ನಮಸ್ತೆ ಫ್ರೆಂಡ್ಸ್, ವಿ ಫ್ಯಾಷನ್ ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕಲ್ಲಿ ಕೆಲವರು ಸ್ಲೀವ್ ಕಟಿಂಗ್ ಮಾಡ್ತೀರಾ, ಆ, ಹೇಗಿರುತ್ತೆ ಅಂದರೆ ಬಾಡಿ ಪೀಸ್ ಏನಿದೆ ಅದಕ್ಕೆ ಅಥವಾ ಶಾರ್ಟೇಜ್ ಬರುತ್ತೆ, ಅಥವಾ ನಾವೇನು ಅಟ್ಯಾಚ್ ಮಾಡಿದ ಮೇಲೆ ನಾನು ಅದನ್ನ ಮಾ ನಿಮಗೆ ಒಂದು ಸ್ಯಾಂಪಲಲ್ಲೇ ತೋರಿಸ್ಬಿಡ್ತೀನಿ. ಈ ಸ್ಲೀವ್ ಏನಿರುತ್ತೆ, ಈ ಬಾಡಿ ಪೀಸ್ ಏನಿದೆ ಇದಕ್ಕೆ ಕರೆಕ್ಟಾಗಿ ಕೂತ್ಕೊಬೇಕು. ಇದು ಜಾಸ್ತಿನೂ ಬರಬಾರ್ದು, ಕಡಿಮೆನೂ ಬರಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ಕಡಿಮೆ ಬಂದ್ರೆ ಎಳೆದು ಸ್ಟಿಚ್ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಜಾಸ್ತಿ ಬಂದ್ರೆ ಕಟ್ ಮಾಡ್ತಾರೆ ಅಟ್ಯಾಚ್ ಮಾಡಿದಾದ್ಮೇಲೆ. ಆ ಥರ ಮಾಡಬಾರ್ದು. ಸೊ ಏನ್ ಪ್ರಾಬ್ಲಮ್ ಆಗುತ್ತೆ, ಎಕ್ಸಾಕ್ಟ್ ಆಗಿ ಹೇಗೆ ಸ್ಲೀವ್ ಬಾಡಿಗೆ ಮ್ಯಾಚ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬರೀ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಮೇ ಆರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಿದೆ. ಸೊ ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸ್ ಬಗ್ಗೆ ಈಗ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಯೂಟ್ಯೂಬಲ್ಲಿ ಇದೆ, ನೋಡಿ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬೇಸಿಕ್ ಕ್ಲಾಸ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾವು ಅಲ್ಲೂ ಕಳ್ಸ್ಕೊಡ್ತೀವಿ. ಸೊ ನೋಡಿ, ನೀವು ಸೇರ್ಕೊಳ್ಬೋದು. ಒಳ್ಳೆ ಕ್ಲಾಸ್, ಬೆನಿಫಿಟ್ ಇದೆ. ಮೂರು ತಿಂಗಳು ಕೋರ್ಸ್ ಇರುತ್ತೆ. ಮೂರು ತಿಂಗಳು ಕೋರ್ಸ್ಗೆ ಎರಡು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ನೋಡಿ, ಕೆಲವ್ರು ಏನ್ ಮಾಡ್ತಾರೆ, ಸ್ಲೀವ್ ಎಲ್ಲ ಅಟ್ಯಾಚ್ ಆದ್ಮೇಲೆ ಇದು ಈ ರೀತಿ ಎಕ್ಸ್ಟ್ರಾ ಬರುತ್ತೆ. ಕೆಲವ್ರದ್ದು ಹೇಳ್ತಾ ಇರೋದು ಸ್ಲೀವ್ ಕಟಿಂಗ್ ಯಾರು ಕರೆಕ್ಟಾಗಿ ಮಾಡಿಲ್ಲ ಅವ್ರದ್ದು. ಇದನ್ನ ಏನ್ ಮಾಡ್ತಾರೆ, ಕಟ್ ಮಾಡ್ತಾರೆ. ಸೊ ಅದು ದೊಡ್ಡ ತಪ್ಪು. ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ ಬರಕ್ಕೆ ಮೇನ್ ರೀಸನ್, ಕಂಕ್ಲಲ್ಲಿ ರಿಂಕಲ್ಸ್ ಬರಕ್ಕೆ ಅಥವಾ ಕಂಕ್ಲ ಒಂಥರ ಟೈಟ್ ಆಗೋದಕ್ಕೆ ಅಥವಾ ಎಳ್ಕೊಂಡಂಗ ಆಗೋದಕ್ಕೆ ಅಥವಾ ಎತ್ಕೊಂಡಂಗ ಏನ್ ಪ್ರಾಬ್ಲಮ್ ಆಗುತ್ತೆ, ಸ್ಲೀವು ಉಬ್ದಂಗ ಆಗುತ್ತಲ್ಲ, ಸೊ ಅದೆಲ್ಲದಕ್ಕೂ ಪ್ರಾಬ್ಲಮ್ ಮೇನ್ ರೀಸನ್ ಇದೆ. ಏನಕ್ಕೆ ಏನಕ್ಕೆ ಏನ್ ಪ್ರಾಬ್ಲಮ್ ಆಗುತ್ತೆ? ಸೊ ಇವಾಗ ನೋಡಿ, ಸಪೋಸ್ ಈ ತರ ಶಾರ್ಟೇಜ್ ಬಂತು ಅಂತ ಅನ್ಕೊಳ್ಳಿ, ಓಕೆನಾ? ಸೊ ಕೆಲವ್ರು ಏನ್ ಮಾಡ್ತಾರೆ, ಸೊ ಎಕ್ಸ್ಟ್ರಾ ನಾವು ಕಟ್ ಮಾಡ್ತೀವಲ್ಲ ಅಲ್ಲಿ ಸರಿಯಾಗತ್ತೆ ಬಿಡು ಅಂತ ಹೇಳ್ಬಿಟ್ಟು ಇದನ್ನ ಹೀಗೆ ಅಟ್ಯಾಚ್ ಮಾಡ್ಬಿಡ್ತಾರೆ, ಹಾಗೆ ಬಿಟ್ಬಿಡ್ತಾರೆ. ಅದು ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಗಮನಿಸಲ್ಲ. ಸೊ ಅವಾಗ ಏನ್ ಮಾಡ್ತಾರೆ, ಇದು ಈ ತರ ಶಾರ್ಟೇಜ್ ಬಂದಾಗ ಏನ್ ಮಾಡ್ತಾರೆ, ಇದನ್ನ ಈ ರೀತಿ ಇಟ್ಕೊಂಡು ಇದನ್ನ ಈ ರೀತಿ ಎಳೆದು ಸ್ಲೀವ್ನ ಈ ರೀತಿ ಎಳೆದು ಎಳೆದು ಸ್ಟಿಚ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಸೊ ಇದು ನಾರ್ಮಲ್ ಆಗಿ ಈ ರೀತಿ ಇರೋದಕ್ಕೂ ಇದು ಈ ರೀತಿ ಎಳ್ಕೊಂಡಂಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೋಡಿ, ಈ ತರ ಎಳ್ಕೊಂಡಿದ್ರೆ ನೀವು ವೇರ್ ಮಾಡಿದಾಗ ಹೀಗೆ ಇರುತ್ತೆ. ಸೊ ನಾರ್ಮಲ್ ಆಗಿದ್ರೆ ಬ್ಲೌಸ್ ಹೇಗಿದೆ ಹಾಗೆ ಇರುತ್ತೆ. ಲಾಟ್ಸ್ ಆಫ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದು ಸ್ಟಿಚ್ ಮಾಡಿ ವೇರ್ ಮಾಡಿದಾಗ ಅದ್ರದ್ದು ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ಪ್ರಾಬ್ಲಮ್. ಸೊ ಗೊತ್ತಿರಲ್ಲ ಬಿಗಿನರ್ಸ್ಗೆ ಏನ್ ತಪ್ಪು ಮಾಡಿರ್ತೀವಿ ಅಂತ. ಮೇನ್ ರೀಸನ್ನು ಸ್ಲೀವು ಕಡಿಮೆ ಬಂದಾಗ ಸ್ಲೀವ್ ಕಡಿಮೆ ಬಂದಾಗ ಸ್ಲೀವ್ನ ಎಳೆದು ಸ್ಟಿಚ್ ಮಾಡೋದೇ ಮೇನ್ ರೀಸನ್. ಸೊ ಅದಾದ್ಮೇಲೆ ನೆಕ್ಸ್ಟ್ ಜಾಸ್ತಿ ಬಂದಾಗ ಕಟ್ ಮಾಡ್ತಾರೆ. ಸೊ ಜಾಸ್ತಿ ಬಂದಾಗ ಕಟ್ ಮಾಡಿದಾಗ ಏನ್ ಪ್ರಾಬ್ಲಮ್ ಆಗುತ್ತೆ, ಸೊ ಪ್ರತಿಯೊಂದು ಹೇಳ್ತೀನಿ ನೋಡಿ. ಸ್ಲೀವ್ ಯಾವಾಗ್ಲೂ ನೋಡಿ, ಈ ಬಾಡಿ ಪೀಸ್ ರೆಡಿ ಮಾಡಿದ್ದೀನಿ, ಇದಕ್ಕೆ ಆಲ್ರೆಡಿ ನಾನು ಸ್ಲೀವ್ ಕಟಿಂಗ್ ಮಾಡಿದ್ದೀನಿ. ಸೆಂಟರಲ್ಲಿ ಒಂದು ನಾಚ್ ಹಾಕೊಳ್ತೀವಿ. ಸೊ ಈ ಫ್ರಂಟ್ ಸೈಡ್ ಶೇಪ್ ಏನ್ ತೆಗಿತೀವಿ, ಇದು ಒಂದು ನಾಚ್ ಹಾಕೊಳ್ತೀವಿ. ಏನಕ್ಕೆ ಈ ಸೆಂಟರಲ್ಲಿ ನಾಚ್ ಹಾಕೊಳ್ಳೋದು ಏನಕ್ಕೆ ಅಂದ್ರೆ, ಇಲ್ಲಿ ನಾವು ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಈ ನಾಚ್ ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಬೇಕು, ಓಕೆನಾ? ಇದೊಂದಕ್ಕೆ ನಾವು ನಾಚ್ ಹಾಕೊಳ್ತೀವಿ. ನೆಕ್ಸ್ಟು ಇಲ್ಲಿ ಏನಕ್ಕೆ ನಾಚ್ ಹಾಕೊಳ್ತೀವಿ, ಫ್ರಂಟ್ ಶೇಪ್ ಬೇರೆ ಇರುತ್ತೆ, ಬ್ಯಾಕ್ ಶೇಪ್ ಬೇರೆ ಇರುತ್ತೆ ಸ್ಲೀವ್ ಕಟಿಂಗ್ ಅಲ್ಲಿ. ಸೊ ಹಾಗಾಗಿ ಸಪೋಸ್ ಇವಾಗ ನೋಡಿ, ಇದು ಫ್ರಂಟ್, ಇದು ಬ್ಯಾಕ್ ಪಾರ್ಟ್ ಅಲ್ವಾ, ಬ್ಯಾಕ್ ಪಾರ್ಟ್ಗೆ ನಾನು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡಿದೆ ಅನ್ಕೊಳ್ಳಿ.
ನೋಡಿ, ಇದು ಬಂದು ಬ್ಯಾಕ್ ಪಾರ್ಟ್, ಬ್ಯಾಕ್ ಪಾರ್ಟ್ಗೆ ಓಕೆ ಫ್ರಂಟ್ ಅಲ್ಲಿ ನಾನು ನಾಚ್ ಹಾಕಿದ್ದೀನಿ, ಇದನ್ನ ಅಟ್ಯಾಚ್ ಮಾಡಿದೆ ಅನ್ಕೊಳ್ಳಿ. ಸೊ ಇಲ್ಲಿ ಶೇಪ್ ಜಾಸ್ತಿ ಇರುತ್ತೆ, ಆಯ್ತಾ? ಇಲ್ಲಿ ಶೇಪ್ ಇದ್ದಾಗ ಏನಾಗುತ್ತೆ, ಬ್ಯಾಕ್ ಅಲ್ಲಿ ನಮ್ಗೆ ನಮ್ಮ ಬೆನ್ನು ಅಥವಾ ನಮ್ಮ ಶೋಲ್ಡರ್ ಏನಿದೆ ಅದು ಅಗಲ ಇರುತ್ತೆ, ಫ್ರಂಟ್ ಅಲ್ಲಿ ಏನಿರುತ್ತೆ ಶೇಪ್ ಇರುತ್ತೆ. ಸೊ ಫ್ರಂಟ್ ಅಲ್ಲಿ ಶೇಪ್ ಇರೋ ಕಾರಣಕ್ಕೆ ನಾವಿಲ್ಲಿ ಒಳಗಡೆ ಎಕ್ಸ್ಟ್ರಾ ತೆಗಿದೀವಿ, ಬ್ಯಾಕ್ ಅಲ್ಲಿ ತೆಗಿಯಲ್ಲ, ಕಡಿಮೆ ತೆಗಿತೀವಿ, ಇಲ್ಲಿ ಜಾಸ್ತಿ ತೆಗಿತೀವಿ. ಸೊ ಅದೇ ತರ ಅದಕ್ಕೆ ಮ್ಯಾಚ್ ಆಗ್ಲಿ ಅಂತ ಹೇಳ್ಬಿಟ್ಟು ಸ್ಲೀವ್ ನಲ್ಲಿ ಏನಿದೆ ಸ್ವಲ್ಪ ಎಕ್ಸ್ಟ್ರಾ ಫ್ರಂಟ್ ಶೇಪ್ ಏನಿದೆ ಎಕ್ಸ್ಟ್ರಾ ತೆಗಿತೀವಿ, ಬ್ಯಾಕ್ ಅಲ್ಲಿ ಏನಿದೆ ಕರೆಕ್ಟ್ ಅಂದ್ರೆ ಕಡಿಮೆ ತೆಗಿತೀವಿ. ಸೊ ಮ್ಯಾಚ್ ಆಗ್ಬೇಕು ಅಂತ ಹೇಳಿ ನೋಡಿ, ಇದು ಫ್ರಂಟ್ ಶೇಪ್, ಇದು ಇದು ಮ್ಯಾಚ್ ಆಗುತ್ತೆ, ಓಕೆನಾ? ಸಪೋಸ್ ಇವಾಗ ನೋಡಿ ಇದು ಜಾಸ್ತಿ ಆಯ್ತು ಅನ್ಕೊಳ್ಳೋಣ. ಇವಾಗ ಇದು ಒಂದು ಒಂದ್ ಇಂಚ್ ಅಥವಾ ಅದು ಮುಕ್ಕಾಲು ಇಂಚಷ್ಟು ಜಾಸ್ತಿ ಬಂತು ಅಂತ ಅನ್ಕೊಳ್ಳಿ, ಏನ್ ಪ್ರಾಬ್ಲಮ್ ಆಗುತ್ತೆ? ಸೊ ಫಸ್ಟ್ ಅಂತ ಪ್ರಾಬ್ಲಮ್ ನೋಡಿ, ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಇದು ಕರೆಕ್ಟ್ ಆಗಿದೆ ಸ್ಲೀವ್, ಬಟ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ, ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಫಸ್ಟ್ ಅಂತ ಏನಾಗುತ್ತೆ, ನಾವು ಸ್ಲೀವ್ ಕಟಿಂಗ್ ಮಾಡುವಾಗ ಇಲ್ಲಿ ಎರಡು ಇಂಚ್ ಮಾರ್ಜಿನ್ ಬಿಟ್ಟಿದ್ರೆ ಇಲ್ಲಿ ಎರಡು ಇಂಚು ಮಾರ್ಜಿನ್ ಎರಡು ಎರಡು ಸ್ಟ್ರೈಟ್ ಆಗಿ ಕೂತ್ಕೊಳ್ಳೋ ತರ ಕಟಿಂಗ್ ಮಾಡಿರ್ತೀವಿ. ಸೊ ನೀವು ಎಕ್ಸ್ಟ್ರಾ ಬಂದಾಗ ಏನಾಗುತ್ತೆ, ಇದು ಮೂವ್ ಆಗುತ್ತೆ. ಮೂವ್ ಆದಾಗ ಇಲ್ಲಿ ನಾವೇನ್ ಶೇಪ್ ತೆಗ್ದಿರ್ತೀವಿ, ಈ ಶೇಪ್ಗೆ ಮ್ಯಾಚ್ ಆಗ್ಲಿ, ಈ ಶೇಪ್ಗೆ ಮ್ಯಾಚ್ ಆಗ್ಲಿ ಅಂತ ಹೇಳಿ ನಾವು ಇಲ್ಲಿ ಏನ್ ಶೇಪ್ ತೆಗ್ದಿರ್ತೀವಿ, ಸೊ ಅದು ಇಲ್ಲಿ ಕೂತ್ಕೊಳ್ಬೇಕಾಗಿರುವಂತದ್ದು ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ, ಓಕೆನಾ? ಸೊ ಇಲ್ಲಿ ನಮಗೆ ಅಗಲ ಇರುತ್ತೆ, ಈ ಜಾಗದಲ್ಲಿ ನಮಗೆ ಶೇಪ್ ಇರುತ್ತೆ. ಸೊ ಶೇಪ್ ಹತ್ರ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ತೆಗ್ದಿರೋದೇ ಮ್ಯಾಚ್ ಆಗ್ಬೇಕು, ಓಕೆನಾ? ಜಾ ಇದು ಈ ತರ ಬಂದು ಈ ಏನಿದೆ ಇದು ಜಾಸ್ತಿ ಇರೋದೇನಾದ್ರೂ ಇಲ್ಲಿ ಬಂದು ಕೂತ್ಕೊಂಡ್ರೆ ಸೊ ಸ್ಲೀವು ಕರೆಕ್ಟಾಗಿ ಬರಲ್ಲ. ಸೊ ಒಂದು ಇನ್ನೊಂದು, ಸೊ ನೋಡಿ ಸ್ಲೀವ್ನ ನಾವು ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟು ನೋಡಿ ನೇರವಾಗಿ ನಾವು ಕಟ್ ಮಾಡಿರ್ತೀವಿ. ರಾಂಗ್ ಪರ್ಸನ್ ರಾಂಗ್ ಆಗಿ ಕಟ್ಟಿಂಗ್ ಮಾಡಿದಾಗ ಏನಾಗುತ್ತೆ ನೋಡಿ, ಇದೆರಡು ಹಿಂಗೆ ಕೂತ್ಕೊಳ್ಬೇಕು. ನಾಚ್ ಹಾಕಿರ್ತೀವಿ, ಈ ನಾಚ್ ಬಂದು ಈ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗ್ಬೇಕು, ಓಕೆನಾ? ಆವಾಗ ಇದು ಬಂದು ಏನು ನೋಡಿ, ಇವಾಗ ನಿಮ್ಗೆ ಒಂದೊಂದು ಕೆಲವರು ವೇರ್ ಮಾಡಿರೋವಾಗ ಗಮನಿಸಿ ಬ್ಲೌಸ್ ರಾಂಗ್ ಇರುತ್ತಲ್ಲ, ಸೊ ಆವಾಗ ನೋಡಿ ಇಲ್ಲಿ ಇದನ್ನ ಐರನ್ ಐರನ್ ಮಾಡಿರ್ತೀವಿ ನಾವು ಬ್ಲೌಸ್ ಎಲ್ಲ ಫಿನಿಶ್ ಆದ್ಮೇಲೆ. ಸೊ ಈ ನೇರ ಬಂದು ಕರೆಕ್ಟಾಗಿ ಹೀಗೆ ಕೂತ್ಕೋಬೇಕು ನೋಡಿ, ಇದು ಈ ನೇರ ಬಂದು ಹೀಗೆ ಕೂತ್ಕೊಳ್ಬೇಕು. ಕೆಲವರು ಮಾಡುವಂತಹ ಪ್ರಾಬ್ಲಮ್ ಕಡಿಮೆ ಬಂದಾಗ ಏನ್ ಬರುತ್ತೆ, ಸೊ ಈ ನಾಚ್ ಇಲ್ಲಿ ಕೂತ್ಕೊಬೇಕಾಗಿರೋದು ಇಲ್ಲಿ ಕೂತಿರುತ್ತೆ. ಸೊ ಅವಾಗ ಓವರ್ ಆಲ್ ನಿಮ್ಗೆ ಶೇಪೇ ಚೇಂಜ್ ಆಗುತ್ತೆ ನೋಡಿ. ಸೊ ಅವಾಗಲೇ ನಿಮಗೆ ಆ ಪ್ಲಸ್ ಪಾಯಿಂಟ್ ಬರಲ್ಲ, ಸ್ಟ್ರೈಟ್ ಸ್ಟಿಚ್ ಹಾಕುವಾಗ ಸ್ಲೀವ್ ಏರುಪೇರು ಬರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ ಆಗೋದು ಇದಕ್ಕೆ. ಸೊ ಯಾವಾಗಲೇ ಆಗ್ಲಿ ನೀವು ಸ್ಲೀವ್ ಕಟಿಂಗ್ ಮಾಡಿದಾಗ ಫಸ್ಟು ನೀವು ಚೆಕ್ ಮಾಡ್ಕೊಬೇಕಾಗಿರೋದು, ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ಈ ನಾಚು ಇಲ್ಲಿ ಸರಿಯಾಗಿ ಕೂತ್ಕೊಳ್ಳುತ್ತಾ, ಸೊ ಅಲ್ಲಿ ಕೂರಿಸಿ, ಓಕೆನಾ? ಅದಾದ್ಮೇಲೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆನೆ ನೀವು ಇದನ್ನ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನೋಡಿ ಇದು ಹೀಗೆ ಬರಬೇಕು. ಸೊ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ತೆಗ್ದಿರ್ತೀವಿ, ಆಮೇಲೆ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಬೇಕು. ಇಲ್ಲಿ ಏನಿದೆ ಎರಡು ಇಂಚು ನಾವು ಮಾರ್ಜಿನಿ ಅಂತ ಬಿಟ್ಟಿರೋದು ಸ್ಟ್ರೈಟ್ ಇರುತ್ತೆ. ಸೊ ಎರಡು ಇಂಚ್ ಆದ್ಮೇಲೆ ಇಲ್ಲಿಂದ ನಾವು ಶೇಪ್ ತೆಗಿಯೋದು. ಸೊ ನಿಮ್ಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಸುಮಾರಷ್ಟು ನಾನು ಸ್ಲೀವ್ ಕಟಿಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು ನೀವು.
ಸೊ ಅಲ್ಲಿ ಎಕ್ಸಾಕ್ಟ್ ಸ್ಲೀವ್ ಕಟಿಂಗ್ ಹೇಳ್ಕೊಟ್ಟಿದ್ದೀನಿ ನೋಡಿ. ಇದು ಬಂದಾಗ ಇದು ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಬೇಕು. ಅದಾದ್ಮೇಲೆ ಫ್ರಂಟ್ ಶೇಪಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಾ, ಸೊ ಇಲ್ಲಿ ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಿ ಇಲ್ಲಿವರೆಗೂ, ಇದು ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಕೂರ್ಬೇಕು. ಸೊ ಆವಾಗ ನಿಮಗೆ ಎಕ್ಸಾಕ್ಟ್ ಆಗಿ ಕರೆಕ್ಟಾಗಿ ಬರುತ್ತೆ. ಸ್ಲೀವಲ್ಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಸ್ಲೀವಲ್ಲಿ ರಿಂಕಲ್ಸ್ ಬರುವಂಥದ್ದು ಅಥವಾ ಒಂಥರ ಸ್ಲೀವ್ ಹಿಡ್ದಂಗೆ ಆಗೋದು, ಕರೆಕ್ಟಾಗಿ ನಮ್ಮ ಭುಜಕ್ಕೆ ನೇರವಾಗಿ ಇರ್ಬೇಕಿದು. ನಮ್ಮ ಭುಜ ಇದೆಯಲ್ಲ ನೇರವಾಗಿ ಏನಿದೆ ಈ ಮಧ್ಯದ್ದು ಈ ಹೈಟ್ ಇರೋದು, ಇದು ಕರೆಕ್ಟಾಗಿ ನಮ್ಮ ಭುಜಕ್ಕೆ ನೇರವಾಗಿರ್ಬೇಕು. ಸೊ ಅದು ಬಂದು ಭುಜದ ಪಕ್ಕದಲ್ಲಿರುತ್ತೆ ನೋಡಿ. ಇದು ಇಲ್ಲಿ ಕರೆಕ್ಟಾಗಿ ಕುತ್ಕೊಬೇಕು, ಇದು ಬಂದು ಇಲ್ಲಿ ಇರುತ್ತೆ. ಓವರ್ ಆಲ್ ಈ ತರ ಈ ತರ ನೀವ್ ಏನಾರು ಅಟ್ಯಾಚ್ ಮಾಡ್ಬಿಟ್ರೆ ಓವರ್ ಆಲ್ ನಿಮ್ಗೆ ಸ್ಲೀವ್ ರಾಂಗ್ ಬರುತ್ತೆ. ಆಮೇಲೆ ಎಕ್ಸ್ಟ್ರಾ ಬಂದಾಗ ಕಟಿಂಗ್ ಮಾಡ್ಲೇಬಾರ್ದು. ನಿಮ್ಗೆ ಇಲ್ಲೆಲ್ಲ ಕರೆಕ್ಟ್ ಬರುತ್ತೆ, ಈ ಕಡೆನೂ ಎಕ್ಸ್ಟ್ರಾ ಬರುತ್ತೆ, ಈ ಕಡೆನೂ ಎಕ್ಸ್ಟ್ರಾ ಬರುತ್ತೆ. ಸೊ ಅವಾಗ ಅನ್ಕೊಬೇಕು ನೀವು ಸ್ಲೀವ್ ಕಟಿಂಗು ರಾಂಗ್ ಮಾಡಿದೀರಾ. ಸೊ ಈ ತರ ಎಕ್ಸ್ಟ್ರಾ ಬಂದಾಗ ನೋಡಿ, ಆ ಬಾಡಿನಲ್ಲಿ ಆರ್ಮೋಲ್ ಏನಿರುತ್ತೆ ಅದಕ್ಕೆ ಕರೆಕ್ಟ್ ಮೆಷರ್ ಮಾಡಿ ನಾವು ಕಟಿಂಗ್ ಮಾಡಿರ್ತೀವಿ. ಸೊ ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗೋ ಹಾಗೆ ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಬೇಕು, ಓಕೆನಾ. ಎಕ್ಸ್ಟ್ರಾ ಬಂದಾಗ ಏನಾಗುತ್ತೆ, ನೀವು ಇಲ್ಲಿ ಕಟ್ ಮಾಡಿ ಬಿಸಾಕ್ತೀರಾ. ಸೊ ಆವಾಗ ನೀವು ಏನಾಗುತ್ತೆ, ಪ್ಲಸ್ ಪಾಯಿಂಟ್ ಬರಲ್ಲ. ಮತ್ತೆ ನೀವು ಏನು ಆ ಸ್ಲೀವ್ ರೌಂಡ್ ಮಾರ್ಕ್ ಹಾಕಿರ್ತೀರಾ, ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಅಪ್ಪರ್ ಚೆಸ್ಟ್ ಮಾರ್ಕ್ ಹಾಕಿರ್ತೀರಾ, ಅದು ಅದು ಮತ್ತೆ ಆರ್ಮೋಲ್ ರೌಂಡ್ ಎಲ್ಲ ಒಂದೇ ತರ ನಿಮ್ಗೆ ಮ್ಯಾಚ್ ಆಗಲ್ಲ, ಓಕೆನಾ. ಸೊ ಈಗ ನಾನು ನಿಮ್ಗೆ ಸ್ಟಿಚ್ ಹಾಕ್ದಿರನೇ ತೋರಿಸ್ತೀನಿ ನಿಮ್ಗೆ ಕರೆಕ್ಟಾಗಿ ಹೇಗೆ ಬರುತ್ತೆ ಅನ್ನೋದನ್ನ. ಸೊ ಇದು ಬಂದು ನಲವತ್ತು ಇಂಚು ಅಪ್ಪರ್ ಚೆಸ್ಟ್, ಮೂವತ್ತಾರು ಇಂಚು ವೇಸ್ಟ್ ರೌಂಡ್, ತೋಳಿನ ಸುತ್ತಳತೆ ಬಂದು ಆ ಹನ್ನೆರಡು ಇಂಚು, ಅದ್ರಲ್ಲಿ ಅಂದ್ರೆ ಆ ಅರ್ಧ ಅಂದ್ರೆ ಆರು ಇಂಚು, ಆಯ್ತಾ. ಈಗ ನಿಮ್ಗೆ ಈ ತರ ಇಟ್ಟು ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ ನಾನು ಮಾರ್ಕ್ ಹಾಕಿರೋದು ಅದು ಇನ್ಸೈಡ್ ಹೋಗಿದೆ ನೋಡಿ. ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲಿಗೆ ನಾನು ಮಾರ್ಕ್ ಹಾಕಿದ್ದೀನಿ. ಸೊ ಇದು ಎರಡು ಇಂಚು ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ, ಆಯ್ತಾ. ಇದು ಎರಡು ಎರಡು ಕರೆಕ್ಟಾಗಿ ಕುತ್ಕೊಳ್ಬೇಕು, ಓಕೆನಾ. ಸೊ ಇದು ಅಪ್ಪರ್ ಚೆಸ್ಟ್ ಬಂದು ಇವ್ರದ್ದು ಹತ್ತು ಇಂಚು. ಸೊ ಇಲ್ಲಿಂದ ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ, ಹತ್ತು ಇಂಚು ಎಲ್ಲಿಗೆ ಬರುತ್ತೆ ಅಂತ ನೋಡಿ. ಹತ್ತು ಇಂಚು ಕರೆಕ್ಟಾಗಿ ಇಲ್ಲಿ ಬರುತ್ತೆ, ಆಯ್ತಾ, ಓಕೆನಾ. ಸೊ ಇದು ಇಲ್ಲಿ ಬರುತ್ತೆ. ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಹದಿನೆಂಟು ಇಂಚು ಅಂದ್ರೆ ಒಂಬತ್ತು ಇಂಚು. ಸೊ ಫ್ರಂಟ್ ಅಲ್ಲಿ ಅಂತ ಬಂದಾಗ ಸಾರಿ ಫ್ರಂಟ್ ಅಲ್ಲಿ ಅಂತ ಬಂದಾಗ ಹಾಫ್ ಇಂಚ್ ಎಕ್ಸ್ಟ್ರಾ ಆಗಿರುತ್ತೆ. ಏನಕ್ಕಂದ್ರೆ ನಾವಿಲ್ಲಿ ಎಕ್ಸ್ಟ್ರಾ ಶೇಪ್ ತೆಗೆದಿರ್ತೀವಿ. ಸೊ ಏನಿದೆ ಎರಡು ಇಂಚು ಮಾರ್ಜಿನ್ ಬಿಟ್ಟು ಆರ್ಮೋಲ್ ರೌಂಡ್ ಏನಿದೆ ಅದು ಎಕ್ಸಾಕ್ಟ್ ಆಗಿ ಬರಬೇಕು. ಯಾವಾಗ್ಲೂ ನೀವು ಬ್ಯಾಕ್ ಪಾರ್ಟ್ ಅಲ್ಲಿ ಲೆಕ್ಕ ಹಾಕೊಳ್ಳಿ, ಆಯ್ತಾ. ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿದೀನಿ.
ಎರಡು ಇಂಚು ಮಾರ್ಜಿನ್ ನಾನು ಇಲ್ಲಿಗೆ ಬಿಟ್ಟಿದ್ದೀನಿ. ಸೊ ಇದು ಎರಡು ಇಂಚು ಮಾರ್ಜಿನ್, ಇಲ್ಲಿಂದ ಇಲ್ಲಿಗೆ ನನಗೆ ಕರೆಕ್ಟಾಗಿ ಒಂಬತ್ತು ಇಂಚು ಬರಬೇಕು. ಸೊ ಈ ಥರ ಮೆಷರ್ ಮಾಡಿದಾಗ ನೋಡಿ ನಮಗೆ ಎಕ್ಸಾಕ್ಟಾಗಿ ಇಲ್ಲಿ ಒಂಬತ್ತು ಇಂಚು ಬರುತ್ತೆ, ಓಕೆನಾ? ಸೊ ಅದೇ ಥರ ನಾವು ಸ್ಲೀವಲ್ಲಿ ನೋಡಿ ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ನೋಡಿ ಇಲ್ಲಿ ಇಲ್ಲಿ ನಾನು ಮಾರ್ಜಿನ್ಗೆ ಎರಡು ಇಂಚು ಬಿಟ್ಟಿದ್ದೀನಿ, ಇದನ್ನ ಲೆಕ್ಕ ತಗೊಳಂಗಿಲ್ಲ. ಏನಕ್ಕೆ ಲೆಕ್ಕ ತಗೊಳಂಗಿಲ್ಲ? ಇಲ್ಲಿ ಎರಡು ಇಂಚು ನಾನು ಲೆಕ್ಕ ತಗೊಳಂಗಿಲ್ಲ. ಇಲ್ಲಿಂದ ಇಲ್ಲಿಗೆ ನಾನು ಮೆಷರ್ ಹೇಳಿದ್ದು ನಮ್ಮ ಆರ್ಮೋಲ್ ರೌಂಡು, ಇದು ಮಾರ್ಜಿನ್ ಲೆಕ್ಕ ಬರಲ್ಲ, ಎಕ್ಸ್ಟ್ರಾ ಸ್ಟಿಚ್ ಹಾಕೊಳ್ತೀವಿ. ಇದು ಅಷ್ಟೇ, ಈ ಮಾರ್ಜಿನ್ಗೆ ಇದು ಮ್ಯಾಚ್ ಆಗಬೇಕು. ಸೊ ಇವಾಗ ಇಲ್ಲಿಂದ ನಾವು ಚೆಕ್ ಮಾಡಿದಾಗ ನಮಗೆ ಕರೆಕ್ಟಾಗಿ ಒಂಬತ್ತು ಇಂಚು ಬರಬೇಕು. ನೋಡಿ ಈ ತರ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೋಡಿ ಎಕ್ಸಾಕ್ಟಾಗಿ ಒಂಬತ್ತು ಇಂಚು ಬರುತ್ತೆ. ಸೊ ಈಗ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಹೆಂಗ್ ಮ್ಯಾಚ್ ಆಗುತ್ತೆ ಅಂತ. ನೋಡಿ ಇಲ್ಲಿಂದ ಇಲ್ಲಿಗೆ ನಮ್ದು ಏನು ಅಪ್ಪರ್ ಚೆಸ್ಟ್ ಇದೆಯಾ ನಲ್ವತ್ತು ಇಂಚು, ಅದರಲ್ಲಿ ಹತ್ತು ಇಂಚು ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಕರೆಕ್ಟಾಗಿ ಮ್ಯಾಚ್ ಆಯ್ತು, ಓಕೆನಾ? ಅದಾದ್ಮೇಲೆ ಸ್ಲೀವ್ ಕರೆಕ್ಟಾಗಿದೆ ನಿಮ್ಗೆ ಇವಾಗ ಹಿಡಿದು ತೋರಿಸ್ದೆ, ಓಕೆನಾ? ಸೊ ಇದು ಮ್ಯಾಚ್ ಆಗಿದಾಗ ಇದು ಹಿಂಗ್ ಬಂದು ಕೂತ್ಕೊಳ್ಳುತ್ತೆ. ಅದಾದ್ಮೇಲೆ ಇವ್ರದ್ದು ತೋಳಿನ ಸುತ್ತಳತೆ ಪ್ರತಿಯೊಂದೂ ಕೌಂಟ್ ಆಗುತ್ತೆ. ನೀವು ಕಟ್ ಸ್ಲೀವ್ ಕಟಿಂಗ್ ಮಾಡಿದಾಗ ತೋಳಿನ ಸುತ್ತಳತೆ ಇವ್ರದ್ದು ಹನ್ನೆರಡು. ಸೊ ಇಲ್ಲಿಂದ ಆರು ಇಂಚಿಗೆ ನಾನು ಮಾರ್ಕ್ ಹಾಕ್ತೀನಿ ನೋಡಿ, ಈ ತರ ಬರುತ್ತೆ, ಆಯ್ತಾ? ಅದಾದ್ಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ತ ಆರು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಇಂಚ್ ಆಗುತ್ತೆ. ಸೊ ಇವ್ರದ್ದು ಮೂವತ್ತಾರು ಇಂಚು ಎದೆಯ ಸುತ್ತಳತೆ ಅಪ್ಪರ್ ಚೆಸ್ಟ್. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಬರುತ್ತೆ. ಸೊ ಇಲ್ಲಿ ಒಂಬತ್ತು ಇಂಚಿಗೆ ನಾನು ಮಾರ್ಕ್ ಹಾಕಿದ್ದೀನಿ. ಈಗ ನಾನು ಇಲ್ಲಿ ಇನ್ನೂ ಅಟ್ಯಾಚ್ ಮಾಡಿಲ್ಲ, ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ಸ್ಟ್ರೈಟ್ ಸ್ಟಿಚ್ ಬಂದ್ಬಿಡ್ತು. ಸೊ ಇದೇ ನೀವು ಏನಾದರೂ ಪ್ರಾಬ್ಲಮ್ ಮಾಡಿ ಸ್ಲೀವ್ ಎಕ್ಸ್ಟ್ರಾ ಬಂತು ಅಂತ ಅಂದ್ರೆ, ಸೊ ಎರಡು ಇಂಚ್ ಮಾರ್ಜಿನ್ ಇಲ್ಲಿ ಹಿಂಗೆ ಎಕ್ಸ್ಟ್ರಾ ಬಂತು ಅಂತ ಅಂದ್ರೆ ಅಂದಾಗ ನಿಮ್ಗೆ ಏನಾಗುತ್ತೆ, ಈ ಏನು ಸ್ಟ್ರೈಟ್ ಸ್ಟಿಚ್ ಬರಲ್ಲ, ಇದು ಇಲ್ಲಿ ಬರುತ್ತೆ, ಇದು ಇಲ್ಲಿ ಬರುತ್ತೆ, ಸೊ ಅಂಕು ಡೊಂಕು ಬರುತ್ತೆ. ಸೊ ಯಾವಾಗ್ಲೂ ನಾನು ನಿಮ್ಗೆ ಸ್ಟಿಚ್ ಮಾಡಿ ತೋರಿಸ್ತಿದ್ದೆ, ಬಟ್ ಆದ್ರೂ ಕೆಲವ್ರಿಗೆ ಡೌಟ್ ಕ್ಲಿಯರ್ ಆಗಿಲ್ಲ, ಹಾಗಾಗಿ ಇವತ್ತು ಈ ಪ್ರಯತ್ನ ಮಾಡ್ತಾ ಇರೋದು, ಓಕೆನಾ? ಸೊ ಸಪೋಸ್ ಅದೇ ನಿಮ್ಗೆ ಸ್ಲೀವ್ ಕಡಿಮೆ ಬಂತು ಅನ್ಕೊಳ್ಳಿ, ಇದು ಇಲ್ಲಿ ಬರುತ್ತೆ, ಜಸ್ಟ್ ಇಲ್ಲಿ ಹೋಗುತ್ತೆ, ನಿಮ್ಗೆ ಸ್ಟ್ರೈಟ್ ಸ್ಟಿಚ್ ಬರಲ್ಲ, ಇಲ್ಲಿಂದ ಹಿಂಗ್ ಹೋಗ್ತೀರಾ. ಏನ್ ಮಾಡ್ತೀರಾ, ನಮ್ಗೆ ಅಪ್ಪರ್ ಚೆಸ್ಟ್ ಮ್ಯಾಚ್ ಆಗ್ಬೇಕಲ್ವಾ, ಇಲ್ಲಿಂದ ಬಂದು ಹೀಗ್ ಹೀಗ್ ಕನೆಕ್ಟ್ ಆಗ್ತೀರಾ. ಮಾರ್ಕ್ ಹಾಕಿ ತೋರಿಸ್ತೀನಿ ನಾನು, ಹಿಂಗ್ ಕನೆಕ್ಟ್ ಆಗ್ತೀರಾ. ಸೊ ಆವಾಗ ನಿಮ್ಗೆ ತೋಳಲ್ಲಿ ಲೂಸ್ನೆಸ್ ಬರೋದು, ಈ ಜಾಗದಲ್ಲಿ ಲೂಸ್ ಅಂತ ನಿಮ್ಗೆ ಏನ್ ಕಂಪ್ಲೇಂಟ್ ಹೇಳ್ತಾರೆ ಅದು ಬರೋದಕ್ಕೆ ಇದು ಮೇನ್ ರೀಸನ್. ಸೊ ಅದೇ ಇದೆರಡು ಈ ರೀತಿ ಕರೆಕ್ಟ್ ಮ್ಯಾಚ್ ಆಗ್ಬಿಟ್ರೆ ನಿಮ್ಗೆ ಎಲ್ಲೂ ಲೂಸ್ ಬರಲ್ಲ, ಓಕೆನಾ? ಸಪೋಸ್ ಇದು ಜಾಸ್ತಿ ಬಂತು ಅನ್ಕೊಳ್ಳಿ, ಸೊ ನೀವೇನ್ ಮಾಡ್ತೀರಾ, ಹೀಗೆ ಕನೆಕ್ಟ್ ಮಾಡ್ಬಿಡ್ತೀರಾ, ಓಕೆನಾ? ಹೀಗೆ ಕನೆಕ್ಟ್ ಮಾಡಿದಾಗ ಏನಾಗುತ್ತೆ, ತೋ ತೋಳಲ್ಲಿ ನಮ್ಗೆ ಇಲ್ಲಿ ಹಿಡಿತಾ ಇದೆ, ಸೊ ಕಂಕ್ ಕಂಕ್ಳು ಟೈಟ್ ಆಗ್ತಾ ಇದೆ, ಹಿಡ್ದಂಗ್ ಆಗ್ತಾ ಇದೆ, ಶೋಲ್ಡರ್ ಡ್ರಾಪ್ ಆಗ್ತಿದೆ. ಸೊ ಇಲ್ಲಿ ನಮ್ಗೆ ವೇರ್ ಮಾಡಕ್ಕಾಗಿಲ್ಲ ಅಂದ್ರೆ ಮೇಲ್ ಹೋಗಲ್ಲ. ಅವಾಗ ಏನಾಗುತ್ತೆ, ಕಸ್ಟಮರ್ಸ್ಗೆ ಅದನ್ನ ಹೇಳಕ್ ಬರಲ್ಲ ಟೈಟ್ ಆಗ್ತಿದೆ ಅಂತ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ನಿಮಗೆ ಕಂಪ್ಲೇಂಟ್ ಹೇಳ್ತಾರೆ. ನೀವೇನ್ ಮಾಡ್ತೀರಾ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳ್ಬಿಟ್ಟು ನೆಕ್ ಹತ್ರ ಹಿಡಿಯೋದು ಅಥವಾ ಬೇರೆ ಎಲ್ಲಾದ್ರೂ ಫಿಲ್ಟ್ ಹಿಡಿಯೋದು ಈ ತರ ಆರ್ಡರ್ ಮಾಡಿ ಕಳಿಸ್ತೀರಾ. ಆ ಬ್ಲೌಸ್ ನೆಟ್ಟಿಗೆ ರೆಡಿ ಆಗಲ್ಲ, ಕಸ್ಟಮರ್ ನಿಮ್ಮ ಹತ್ರ ಮತ್ತೆ ವಾಪಸ್ ಬರಲ್ಲ. ಸೊ ಇದು ಯಾವತ್ತಿದ್ರು ಈ ರೀತಿ ಮ್ಯಾಚ್ ಆಗಬೇಕು, ಆವಾಗ ಮಾತ್ರ ನಿಮಗೆ ಸ್ಟ್ರೈಟ್ ಸ್ಟಿಚ್ಚು ಬರೋವಂಥದ್ದು, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಮೇ ಆರನೇ ತಾರೀಕು ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಇದಕ್ಕಿನ್ನ ಡೀಟೇಲ್ ಕ್ಲಾಸ್ ಬೇಕು ಅಂದ್ರೆ ಖಂಡಿತ ನೀವು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳಿ. ಒಂದು ಒಳ್ಳೆ ಬೆನಿಫಿಟ್ ಇರೋ ಕ್ಲಾಸ್, ಮಿಸ್ ಮಾಡಬೇಡಿ. ಜಾಯಿನ್ ಆಗೋಕ್ಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.